ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ಇವತ್ತೇನು ಹೊಸ ಸ್ಪೆಷಲಿಪ್ಪ ಅಂತಂತ ಹೇಳಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ದಾಲ್ ನೋಡ್ರಿ. ಇದಕ್ಕೆ ನಾವು ಮೆಂತೆ ಸೊಪ್ಪಿನ ಬ್ಯಾಳಿ ಅಂತ ಹೇಳಿ ಕರಿತೇವಿ. ಇದನ್ನ ಹೆಂಗೆ ಮಾಡೋದಪ್ಪ ಅಂತ ಹೇಳಿ ನೋಡೋಣ ಬರ್ರಿ. ಫಸ್ಟಿಗೆ ಒಂದು ಉಳ್ಳಾಗಡ್ಡೆನ ಸಿಪ್ಪಿ ಸುಲ್ದಿಟ್ಕೋರಿ. ಆಮ್ಯಾಗ ಮೆಂತ್ಯ ಸೊಪ್ಪನ್ನ ಕಟ್ ಸಣ್ಣಂಗೆ ಕಟ್ ಮಾಡಿ ಇಟ್ಕೋರಿ. ಆಮ್ಯಾಗ ಈರುಳ್ಳಿನೂ ಸಹ ಸಣ್ಣಂಗೆ ಹೆಚ್ಚಿಟ್ಕೋರಿ. ಒಂದು ಬಾಳ್ಗಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ತಿನ್ನೋ ಎಣ್ಣೆನ ಹಾಕೋರಿ. ಆಮ್ಯಾಗ ಸಾಸ್ವಿ, ಜೀರಿಗೆ, ಅಂಕಾರ ಹಾಕೊಳ್ಳೋಬೇಕ್ರಿ, ಅದನ್ನ ಹಾಕೋರಿ. ಆಮ್ಯಾಗ ಸಣ್ಣಂಗೆ ಚಲೋತ್ನಂಗೆ ಜಜ್ಜಿ ಬೆಳ್ಳುಳ್ಳಿನ ಹಾಕೋರಿ. ಆಮ್ಯಾಗ ಈರುಳ್ಳಿನ ಸಣ್ಣಂಗೆ ಹೆಚ್ಚಿಟ್ರಂತ ಈರುಳ್ಳಿನ ಹಾಕೋರಿ. ಆಮ್ಯಾಗ ಕೊತ್ತಂಬರಿ ಹಾಕೊಂಡು ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಮಾಡಿರಿ. ಫ್ರೈ ಮಾಡಾದ್ಮ್ಯಾಗ ಸಣ್ಣಂಗೆ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪನ್ನ ಹಾಕೋರಿ. ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿರಿ. ಅಂಥ ಏನು ಫ್ರೈ ಮಾಡ್ಬೇಕಂತ ಏನಿಲ್ಲ ನೋಡಿರಿ. ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಮಾಡ್ಕೊರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಆಮ್ಯಾಗೆ ಕುದಿಸಿ ಇಟ್ಟಿರುವಂತಹ ಬ್ಯಾಳೆ ಅದನ್ನು ಬ್ಯಾಳಿನ ಇದಕ್ಕೆ ಹಾಕೊಳ್ಳೋಣ ಬರ್ರಿ. ಈಗ ಹಾಕೊಂಡೆ ನೋಡ್ರಿ ಇದನ್ನು. ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋರಿ, ಮೆತ್ತೆ ಬೇಕಂದ್ರೆ ಮೆತ್ತೆ ಮಾಡ್ಕೋರಿ. ಆಮ್ಯಾಗ ಹಸಿ ಖಾರ, ಅರ್ದಿಟ್ಟಿದ್ದಂಥ ಹಸಿ ಖಾರನ ಹಾಕೊಂಡೇನಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ ಖಾರ ಅಷ್ಟು ಹಾಕೋರಿ. ಆಮ್ಯಾಗ ಅರ್ಶಿಣದ ಪುಡಿ ಹಾಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ. ಹಾಕೊಂಡಿದ್ದನ್ನು ಒಂದು 20 ನಿಮಿಷ ಚಲೋ ಹೊತ್ನಾಗ ಕುದಿಯಾಕಂತ ಹೇಳ್ಬಿಡ್ರಿ. ಅವು ಕುದಿಯಾಕ ಕುದ್ದಾದ್ಮೇಲೆ ನೋಡ್ರಿ ಪಲ್ಯ ಅನ್ಕ ರೆಡಿ ಆಯ್ತು. ಬಿಸಿ ಬಿಸಿ ಚಪಾತಿ ಇದ್ದು ಬರ್ರಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣಂತ. ತುಪ್ಪ ಹಾಕ್ಕೊಂಡು ಆಮ್ಯಾಗ ಇದ್ರ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣಂತ್ರಿ. ಸಣ್ಣಗೆ ಹೆಚ್ಚಿರೋಂಥ ಈರುಳ್ಳಿ ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣಂತ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಆಮ್ಯಾಗ ಒಂದ್ಸತ ನೀವು ನನ್ನ ಚಾನಲ್ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕ್ರಿ, ನಂದು ನೋಟಿಫಿಕೇಷನ್ ನಿಮ್ಗೆ ರೆಗ್ಯುಲರ್ ಆಗಿ ಬರ್ತೈತೆ ನೋಡ್ರಿ. ನೀವು ನಿಮ್ದು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿರಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ಸೂಪರ್ ಆಗೈತೆ ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ಕೋರಿ. ಬಾಯ್ ಬಾಯ್.